ನಮಸ್ತೆ ವೀಕ್ಷಕ ಬಂಧುಗಳೇ, ಸುದ್ದಿಯ ಸದ್ದು ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ Sachendra ambagilu. Arunachala Pradesh ತನ್ನದು ಎಂದು ಹೇಳಿಕೊಳ್ಳುತ್ತಿರುವಂತಹ China ಸರ್ಕಾರಕ್ಕೆ kendra sarakara ಮಂಗಳವಾರ ಸರಿಯಾದ ತಿರುಗೇಟು ನೀಡಿದೆ. ಈಶಾನ್ಯ ರಾಜ್ಯದ ಹಲವು ಜಿಲ್ಲೆಗಳು ಮತ್ತು ಸ್ಥಳಗಳ ಹೆಸರುಗಳನ್ನು ಬದಲಿಸಿ China ತಕರಾರು ತೆಗೆಯುತ್ತಿತ್ತು. ಅದಕ್ಕೆ ತಿರುಗೇಟು ಎಂಬಂತೆ China ಆಕ್ರಮಿತ Tibet ನ 30 ಸ್ಥಳಗಳ ಹೆಸರುಗಳನ್ನು kendra sarakara ಬದಲಿಸಿದೆ. ಜೊತೆಗೆ ಶೀಘ್ರವೇ ಇದನ್ನು ವಾಸ್ತವಿಕ ನಿಯಂತ್ರಣ ರೇಖೆಯ ಗುಂಟ ಇರುವಂತಹ ಪ್ರದೇಶಗಳಲ್ಲಿ ಭೂಸೇನೆ ಬಳಕೆ ಮಾಡುವ ಮ್ಯಾಪ್ಗಳಿಗೆ ಅಪ್ಡೇಟ್ ಮಾಡಲಾಗುತ್ತದೆ ಎಂದು ಹೇಳಲಾಗಿದೆ. ಈ ಮೂಲಕ Tibet ನಮಗೆ ಸೇರಿದ್ದು ಎಂದು ಹೇಳಿಕೊಳ್ಳುವಂತಹ modi ನೇತೃತ್ವದ ಮೂರನೇ ಅವಧಿಯಲ್ಲಿ ಹೇಳಿಕೊಳ್ಳಲು ತೀರ್ಮಾನಿಸಲಾಗಿದೆ. ಈ ಮೂಲಕ ಪದೇ ಪದೇ ತಕರಾರು ತೆಗೆಯುತ್ತಿರುವಂತಹ ಕ್ಸಿ ಜಿನ್ಪಿಂಗ್ ನೇತೃತ್ವದ ಚೀನಾಕ್ಕೆ ವ್ಯೂಹಾತ್ಮಕವಾಗಿ ಬಿಸಿ ಮುಟ್ಟಿಸಲು ತೀರ್ಮಾನಿಸಲಾಗಿದೆ ಎಂದು ಹೇಳಲಾಗುತ್ತಿದೆ. ಅಂದ ಹಾಗೆ modi ನೇತೃತ್ವದ ಸರ್ಕಾರ ಹೆಸರು ಬದಲಾವಣೆಗೆ ಸಮ್ಮತಿ ಸೂಚಿಸಿತ್ತು. China ಆಕ್ರಮಿತ Tibet ನ 11 ವಸತಿ ಪ್ರದೇಶಗಳು, 12 ಪರ್ವತ ಪ್ರದೇಶಗಳು, 4 ನದಿ, 1 ಸರೋವರ ಹಾಗೂ 1 ಪರ್ವತ ಮಾರ್ಗದ ಹೆಸರುಗಳನ್ನು ಭಾರತ ಬದಲಾಯಿಸಲು ತೀರ್ಮಾನ ಕೈಗೊಂಡಿದೆ. ಈ ವರ್ಷದ ಏಪ್ರಿಲ್ನಲ್ಲಿ ನಡೆದಿರುವಂತಹ ಬೆಳವಣಿಗೆಯಲ್ಲಿ China ಸರ್ಕಾರ Arunachal Pradesh ದ 30 ಸ್ಥಳಗಳನ್ನು China ಹೆಸರಿನಿಂದ ಬದಲಿಸಿ ಅಪ್ಡೇಟ್ ಮಾಡಿತ್ತು. 2020ರ ಮೇ 5ರಂದು ಲಡಾಖ್ನಲ್ಲಿ ಸಂಘರ್ಷದ ಬಳಿಕ ಎರಡು ದೇಶಗಳ ನಡುವಿನ ಬಾಂಧವ್ಯಕ್ಕೆ ಧಕ್ಕೆ ಬಂದಿತ್ತು. ಈ ಕ್ರಮವು ಏಪ್ರಿಲ್ನಲ್ಲಿ Arunachal Pradesh ದ 30 ಸ್ಥಳಗಳ ಮರುನಾಮಕರಣಕ್ಕೆ ಚೀನಾದ ಮರುನಾಮಕರಣಕ್ಕೆ ಪ್ರತಿಯಾಗಿ ಬಂದಿದೆ. ಈ ನಿರ್ಧಾರವು ಭಾರತದಿಂದ ತೀವ್ರ ಆಕ್ಷೇಪವನ್ನು ಗಳಿಸಿತು. modi 3.0 ಅಡಿಯಲ್ಲಿ ಭಾರತವು ಆಕ್ರಮಿತ Tibet ನಲ್ಲಿರುವಂತಹ ಸ್ಥಳಗಳಿಗೆ ತನ್ನದೇ ಆದ ಹೆಸರನ್ನು ನಿಯೋಜಿಸುವ ಮೂಲಕ ತನ್ನ ಪ್ರಾದೇಶಿಕ ಹಕ್ಕುಗಳನ್ನು ಪ್ರತಿಪಾದಿಸುವ ಗುರಿಯನ್ನು ಹೊಂದಿದೆ. ಚೀನಾದ ಪುನರಾವರ್ತಿತ ಹಕ್ಕುಗಳ ಹೊರತಾಗಿಯೂ ಭಾರತವು ನಿರಂತರವಾಗಿ Arunachal Pradesh ವನ್ನು ದೇಶದ ಅವಿಭಾಜ್ಯ ಅಂಗ ಮತ್ತು ಅವಿಭಾಜ್ಯ ಎಂದು ದೃಢಪಡಿಸಿದೆ. ಆವಿಷ್ಕರಿಸಿದ ಹೆಸರುಗಳನ್ನು ನಿಯೋಜಿಸುವುದರಿಂದ ಈ ವಾಸ್ತವತೆಯನ್ನು ಬದಲಾಯಿಸುವುದಿಲ್ಲ ಎಂದು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವು ಸಮರ್ಥಿಸಿಕೊಂಡಿದೆ. ದಕ್ಷಿಣ China ಸಮುದ್ರದಂತಹ ಪ್ರದೇಶಗಳಲ್ಲಿ ಚೀನಾದ ವಿಸ್ತರಣಾ ನೀತಿಯ ಜಾಗತಿಕ ಅಸಮ್ಮತಿಯನ್ನು ಗಳಿಸಿದ್ದರಿಂದ ಭಾರತದಿಂದ ಈ ಬಲವಾದ ಪ್ರತಿಕ್ರಿಯೆ ಬಂದಿದೆ. ಎರಡನೆಯ ಬಾರಿಗೆ ವಿದೇಶಾಂಗ ವ್ಯವಹಾರಗಳ ಸಚಿವರಾಗಿ ಅಧಿಕಾರ ವಹಿಸಿಕೊಂಡ ಸಚಿವ ಎಸ್ ಜೈಶಂಕರ್ ಅವರು China ಮತ್ತು ಪಾಕಿಸ್ತಾನಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ದೇಶದ ದೃಢವಾದ ನಿಲುವನ್ನು ಪುನರುಚ್ಚರಿಸಿದರು. ಗಡಿ ಸಮಸ್ಯೆಗಳು ಮತ್ತು ಗಡಿಯಾಚೆಗಿನ ಭಯೋತ್ಪಾದನೆ ಎರಡನ್ನೂ ಭಾರತವು ನಿಭಾಯಿಸುತ್ತದೆ ಎಂದು ಹೇಳಿದ್ದಾರೆ. ಪಾಕಿಸ್ತಾನ ಮತ್ತು ಚೀನಾಕ್ಕೆ ಸಂಬಂಧಿಸಿದಂತೆ ಆ ದೇಶಗಳೊಂದಿಗೆ ಸಂಬಂಧಗಳು ವಿಭಿನ್ನವಾಗಿವೆ ಮತ್ತು ಅಲ್ಲಿನ ಸಮಸ್ಯೆಗಳು ವಿಭಿನ್ನವಾಗಿವೆ. ಚೀನಾಕ್ಕೆ ಸಂಬಂಧಿಸಿದಂತೆ ನಮ್ಮ ಗಮನವು ಗಡಿ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವುದು ಮತ್ತು ಪಾಕಿಸ್ತಾನದೊಂದಿಗೆ ನಾವು ವರ್ಷಗಳ ಗಡಿಯಾಚೆಗಿನ ಭಯೋತ್ಪಾದನೆಯ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಲು ಬಯಸುತ್ತೇವೆ ಎಂದು ಜೈಶಂಕರ್ ಅಧಿಕಾರ ವಹಿಸಿಕೊಂಡು ನಂತರ ಹೇಳಿದರು. ಪಟ್ಟಿಯು 11 ವಸತಿ ಪ್ರದೇಶಗಳು, 12 ಪರ್ವತಗಳು, 4 ನದಿಗಳು, 1 ಸರೋವರ, 1 ಮೌಂಟೇನ್ ಪಾಸ್ ಮತ್ತು ಚೀನಿ ಅಕ್ಷರಗಳಾದ ಟಿಬೆಟಿಯನ್ ಮತ್ತು ಪಿನ್ಯಿನ್ನಲ್ಲಿ ಪ್ರಸ್ತುತಪಡಿಸಲಾದ ಒಂದು ತುಂಡು ಭೂಮಿಯನ್ನು ಒಳಗೊಂಡಿದೆ. ಚೀನಾದ ಹಿಂದಿನ ಕ್ರಮಗಳು 2017ರಿಂದ arunachala Pradesh ದ ಸ್ಥಳಗಳಿಗೆ ಪ್ರಮಾಣಿತ ಹೆಸರುಗಳ ಪಟ್ಟಿಗಳನ್ನು ಬಿಡುಗಡೆ ಮಾಡುವುದನ್ನು ಒಳಗೊಂಡಿವೆ. ಇತ್ತೀಚಿನ ಪಟ್ಟಿಯಲ್ಲಿ 3 ಮೊದಲಿನ ಒಟ್ಟು ಹೊಸ ಹೆಸರುಗಳನ್ನು ಸೂಚಿಸಲಾಗಿದೆ. ಇದುವೇ suddiya saddu. ಧನ್ಯವಾದ.